ಮಾಧ್ಯಮ ಕ್ಷೇತ್ರ ತನ್ನ ಮೂಲ ಮೌಲ್ಯಗಳನ್ನು ನಷ್ಟ ಮಾಡಿಕೊಳ್ಳುತ್ತಿದೆ ಎಂಬ ಆತಂಕ ಜನರಲ್ಲಿ ಮೂಡಿದೆ ಎಂದು ರಾಷ್ಟ್ರೀಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯ ಅರುಣ್ ಶಿರೂರ್ ಹೇಳಿದರು. ಮಂಗಳವಾರ ಭಟ್ಕಳದಲ್ಲಿ ನಡೆದ ಕಾರ್ಯನಿರತ ಪತ್ರಿಕಾ ದಿನಾಚರಣೆ ಉಪನ್ಯಾಸ ಹಾಗೂ ಸನ್ಮಾನ ಸಮಾರಂಭದಲ್ಲಿ ಪತ್ರಿಕೋದ್ಯಮದ ಆಗುಹೋಗುಗಳ ಎಂಬ ವಿಷಯದ ಕುರಿತು ಉಪನ್ಯಾಸವನ್ನ ನೀಡಿದರು. ಪತ್ರಕರ್ತರಿಗೆ ಯಾವುದೇ ವಿಶೇಷ ಅಧಿಕಾರಗಳಿಲ್ಲ, ಆದರೆ ಅವರಲ್ಲಿ ಸಮಾಜದ ಪಾಲಿನ ಜವಾಬ್ದಾರಿ ಅಧಿಕವಾಗಿದೆ. ಪತ್ರಿಕೋದ್ಯಮ ವೃತ್ತಿಯಾಗಿ ಯುಕ್ತವಾಗಿದ್ದು ವಿದ್ಯಾರ್ಥಿಗಳು ಈ ಕ್ಷೇತ್ರವನ್ನ ಆಯ್ಕೆ ಮಾಡಿ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಳ್ಳಬಹುದು ಎಂದು ಹೇಳಿದರು.
ಬಟ್ ಅದು ಕುತ್ತಿಗೆ ಬಾಯಿ ಹಾಕ್ತು, ಅದನ್ನ ತಿನ್ಕೊಂಡು ಹೋಯ್ತು ಗಿಳಿನ. ಇಲ್ಲಿ ಉಲ್ಲೇಖ ಅಂತ ಹೇಳಿದ್ರೆ ಬೆಕ್ಕು ಹೇಗಿರ್ತದೆ ಅಂತ ಗಿಳಿಗೆ ಗೊತ್ತಿರಲಿಲ್ಲ. ನಮ್ಗೆ ಪಾಠ ಗೊತ್ತಿದೆ, ನಾಲೆಜ್ ಗೊತ್ತಿದೆ, ಆದ್ರೆ ಹೊರಗೆ ಬೆಕ್ಕು ಹೇಗಿದೆ ಅಂತ ಗಿಳಿ ಗೊತ್ತಿಲ್ಲ. ಆ ಗಿಳಿಗೆ ಅದು ಬೆಕ್ಕೆ ಬಂದಿದೆ ಅಂತ ಒಂದು ಅನುಭವ ಇಲ್ಲ. ಇವತ್ತು ನಾವು ಓದೋದು ಒಂದಾಗಿರ್ತೇವೆ, ಮಾಡೋದು ಒಂದಾಗಿರ್ತೇವೆ, ವಾಸ್ತವ ಜ್ಞಾನಗಳು ಒಂದಾಗಿರ್ತೇವೆ. ಈ ಗೊಂದಲದಲ್ಲಿ ಬಹುತೇಕ ಬದುಕಿನಲ್ಲಿ ಫೇಲ್ಯೂರ್ ಆಗ್ಲಿಕ್ಕೆ ಅಥವಾ ಬದುಕಿನಲ್ಲಿ ಹಿನ್ನೆಲೆಯನ್ನು ಕಾಣಲಿಕ್ಕೆ, ಹಿನ್ನಡೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಾನು ವಿದ್ಯಾರ್ಥಿಗಳಿಗೆ ಹೇಳೋದು, ಇವತ್ತು ನಾವು ನೀವು ಈ ಸಮಾಜವನ್ನು ಎದುರಿಸ್ತಾ ಇದ್ದೇವೆ. ಇದು ಬದುಕೇ ಅಲ್ಲ, ಇದು ಜಗತ್ತೇ ಅಲ್ಲ. ನಾವು ನೀವು ನೋಡದೇ ಇರ್ತಕ್ಕಂಥ ದೊಡ್ಡ ಜಗತ್ತು ಹೊರಗಿದೆ. ಇವತ್ತು ನಮ್ಮ ಪಾಲಕರು, ನಮ್ಮ ಶಿಕ್ಷಕರು, ನಮ್ಮ ಸಹಪಾಠಿಗಳೆಲ್ಲ ಪಾಠವನ್ನು ಮಾಡಿರ್ತಾರೆ, ಕಲಿಸ್ತಾರೆ. ಅದನ್ನೇ ನಾವು ದೊಡ್ಡ ಜ್ಞಾನ ಅಂತ ತಿಳ್ಕೊಳ್ತೇವೆ. ನಾಳೆ ಪೈಪೋಟಿಯುತವಾಗಿರ್ತಕ್ಕಂಥ ಸಮಾಜದಲ್ಲಿ ನೀವು ಹೊರಗೆ ಹೋದ್ರೆ ನಿಮ್ಮಂತ ಒಂದು ಸೀಟಿಗೆ ಸಾವಿರ ಸಾವಿರ ಸ್ಪರ್ಧಿಗಳು ಬರೋರು ಇರ್ತಾರೆ. ಅವರನ್ನ ಎದುರಿಸಬೇಕಾದ್ರೆ ಇವತ್ತು ಯಾವುದೇ ಮಲ್ಟಿ ಲೆವೆಲ್ ಕಂಪನಿಗಳಿಗೆ ಹೋಗಿ ನಿಮ್ಮನ್ನ ಕೇಳುವಂಥದ್ದು ನೀವು ಎಷ್ಟು ಮಾರ್ಕ್ ತೆಗೆದಿದ್ದೀರಿ ಒಂದು ಹಂತದಲ್ಲಿ, ಬಟ್ ನಿಮ್ ನಿಮ್ಮ ಆ ಪ್ರಾಡಕ್ಟ್ಗಳನ್ನ ನೀವು ಹೇಗೆ ಜನರಿಗೆ ತಲುಪಿಸ್ತೀರಿ, ನನ್ನ ಕಂಪನಿಯನ್ನ ನೀವು ಹೇಗೆ ಇನ್ನಷ್ಟು ಅಭಿವೃದ್ಧಿಯನ್ನು ತರ್ತೀರಿ ಅನ್ನೋ ಒಂದೇ ಒಂದು ಕೌಶಲ್ಯವನ್ನು ಕೇಳ್ತಾರೆ. ಬಿಟ್ರೆ ಮತ್ತೆ ನೀವು ಆ, ನಾವು ಅದರಲ್ಲಿದ್ದೇವೆ ಇದರಲ್ಲಿದ್ದೇವೆ ಅಂತ ಹೇಳಿದ್ರೆ ಅದು ಎಕ್ಸ್ಟ್ರಾ ಆಯ್ತು. ಹಾಗಾಗಿ ಒಂದೇ ವಿಚಾರದಲ್ಲಿ ನೀವು ವಿಭಿನ್ನವಾಗಿ ಬೇರೆ ಒಬ್ಬರಿಗಿಂತ ವಿಭಿನ್ನವಾಗಿ ಹೇಗೆ ಮಾಡ್ತಾ ಇರೋದು ಅನ್ನೋದನ್ನ ಕಲ್ತ್ಕೊಂಡಾಗ, ಅನುಭವಿಸಿದಾಗ ಮಾತ್ರ ನಿಮ್ಗೆ ಯಶಸ್ಸನ್ನು ಸಾಧಲಿಕ್ಕೆ ಸಾಧ್ಯ. ಮುಖ್ಯವಾಗಿ ಪತ್ರಿಕೋದ್ಯಮ.
ಕಾರ್ಯಕ್ರಮ ಉದ್ಘಾಟಿಸಿದ ಉಪವಿಭಾಗದ ಸಹಾಯಕ ಅರಣ್ಯಾಧಿಕಾರಿ ಗಿರೀಶ್ ಪಿಬಿ ಮಾತನಾಡಿ, ಡಿಜಿಟಲ್ ಮಾಧ್ಯಮದ ಬಳಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಪತ್ರಿಕೆ ಓದಿನ ಹವ್ಯಾಸ ಕುಂದುತ್ತಿದೆ. ಪತ್ರಿಕೆ ಓದಿದರೆ ವಿದ್ಯಾರ್ಥಿಗಳ ಜ್ಞಾನ ವೃದ್ಧಿಯಾಗುತ್ತದೆ ಎಂದು ಹೇಳಿದರು.
ಫೋರ್ತ್ ಪಿಲ್ಲರ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತೀವಿ. ಅಂದ್ರೆ ಮೊದಲನೇ ಮೂರನೇದು ಕಾ ಇದು ನ್ಯಾಯಾಂಗ, ಕಾರ್ಯಾಂಗ, ರಾಜ್ಯಾಂಗ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಈ ಮೂರು ಪಿಲ್ಲರ್ಗಳು ಏನೇನು ಕೆಲಸ ಮಾಡ್ತಾ ಇದೆ, ಈ ಮೂರು ಪಿಲ್ಲರ್ಗಳಿಂದ ಏನೇನು ಕೆಲಸನ ನಮ್ಮ ಒಂದು ಜನತೆ ಆಗಲಿ ಅಥವಾ ಸಾರ್ವಜನಿಕರಾಗಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದನ್ನ ಕರೆಕ್ಟಾಗಿ ಒಂದು ಸಂವಹನೆ. ಅಂದರೆ ಈ ಒಂದು ಪತ್ರಿಕೋದ್ಯಮ ಅನ್ನೋದೇನಿದೆ ಅಂದರೆ ಈ ಮೂರು ಈ ಅಂಗಸಂಸ್ಥೆಗಳಿಗೂ ಮತ್ತು ಜನಗಳಿಗೆ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಂದರೆ ಈ ಜನಗಳಿಂದ ಸರ್ಕಾರದ ಬಗ್ಗೆ ಆಗಲಿ ಅಥವಾ ಒಂದು ಕಾರ್ಯಾಂಗದ ಬಗ್ಗೆ ಆಗಲಿ ಏನು ಅಪೇಕ್ಷಣೆ ಇದೆ ಅನ್ನೋದು, ಮತ್ತು ಈ ಕಾರ್ಯಾಂಗ ಮತ್ತು ರಾಜ್ಯಾಂಗ ಆಗಲಿ ಎಲ್ಲವೂ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಅಂತ ತಿಳಿಸೋದು ಈ ಒಂದು ಪತ್ರಿಕೋದ್ಯಮದ ಮುಖ್ಯವಾದ ಒಂದು ಕೆಲಸ ಆಗಿರುತ್ತೆ. ಇಷ್ಟು ವರ್ಷಗಳಿಂದ ಈ ಪತ್ರಿಕೋದ್ಯಮವು ನಮ್ಮ ದೇಶದಲ್ಲಿ ಒಂದು ಬಹಳ ಒಂದು ಎಫಿಷಿಯೆಂಟ್ ಆಗಿ ಈ ಒಂದು ಕರ್ತವ್ಯವನ್ನು ನಿರ್ವಹಿಸ್ಕೊಂಡು ಬಂದಿದೆ. ಈ ಪತ್ರಿಕೋದ್ಯಮ ಅಂದರೆ ಈಗ ಏನಾಗ್ತಿದೆ, ಡಿಜಿಟಲ್ ಮೀಡಿಯಾ ಬಂದು ಈ ಪತ್ರಿಕೋದ್ಯಮದ ಒಂದು ನಮ್ಮ ಈ ಟ್ರೆಡಿಷನಲ್ ವೇ ಅಂತ ಏನಂತ ಹೇಳ್ತೀವಿ, ಅದನ್ನ ಚೇಂಜ್ ಮಾಡ್ತಾ ಇದೆ ಅಂತ ನಾನು ಅನ್ಕೋತೀನಿ. ಜನರಲಿ ಓದೋ ಹವ್ಯಾಸ ಕಡಿಮೆ ಆಗ್ತಿದೆ, ಎಲ್ಲರೂ ಡಿಜಿಟಲ್ ಮಾಧ್ಯಮದ ಮೇಲೆ ಡಿಪೆಂಡ್ ಆಗ್ತಿದ್ದಾರೆ. ಆದರೆ ನಾನಾದರೂ ಈ ಸಂದರ್ಭದಲ್ಲಿ ಏನು ತಮ್ಮಲ್ಲಿ ಕೇಳ್ಕೊಳಕ್ ಇಷ್ಟಪಡ್ತೀನಿ ಅಂದ್ರೆ, ಪ್ರತಿಯೊಬ್ಬರು ಈ ಪತ್ರಿಕೆ ಓದೋ ಹವ್ಯಾಸನ ಬೆಳೆಸ್ಕೋಬೇಕು. ಒಂದು ಪತ್ರಿಕೆ ಓದೋದ್ರಿಂದ ನಮ್ಮ ಒಂದು ಜ್ಞಾನ ವೃದ್ಧಿ ಆಗೋದಲ್ಲದೆ ಜೊತೆಗೆ ಈ ಸ ಎಲ್ಲ ಸಮಾಜ ಇದೆಲ್ಲ ಗೊತ್ತಾಗ್ತದೆ. ನಾವು ಡಿಜಿಟಲ್ ಅಲ್ಲಿ ನೋಡೋದ್ರಿಂದ ಅದು ಒಂದು ಏನು ಒಂದು ಹತ್ತು ವಿಡಿಯೋ ನೋಡಿ ಹನ್ನೊಂದನೇ ವಿಡಿಯೋ ಹನ್ನೆರಡನೇ ವಿಡಿಯೋ ನೋಡಿದಂಗೆ ಜಸ್ಟ್ ಸ್ವೈಪ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ. ಆದ್ರೆ ನೀವು ಪತ್ರಿಕೆಗಳನ್ನ ಓದಿದ್ರೆ ಒಂದು ನಿಮ್ ಲ್ಯಾಂಗ್ವೇಜು ಸಹಿತ ಇಂಪ್ರೂವ್ ಆಗ್ತದೆ, ಜೊತೆಗೆ ಜ್ಞಾನನೂ ಚೆನ್ನಾಗಿ ಬೆಳೆಸ್ಕೋಬೋದು. ಮತ್ತೆ ನೀವು ಪ- ಪ- ಪತ್ರಿಕೆ ಓದ್ಬೇಕಾದ್ರೆ ಕಾನ್ಸಂಟ್ರೇಟ್ ಮಾಡಿ ಬೇರೆ ಯಾವುದೇ ವಿಚಾರನ ಮನಸ್ಸಲ್ಲಿ ಹಾಕೊಳ್ದೆ ಅಷ್ಟು ಕಾನ್ಸಂಟ್ರೇಟ್ ಮಾಡಿ ಓದೋದ್ರಿಂದ ನಿಮ್ಗೆ ಅದು ಮನಸ್ಸಿನಲ್ಲಿ ಅಚ್ಚುಳಿಯಂಗೆ ಉಳಿಯುತ್ತೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಂಆರ್ ಮಾನವಿ ಮಾತನಾಡಿ, ಮಾಧ್ಯಮಗಳು ಶಾಂತಿ ಮತ್ತು ಸೌಹಾರ್ದತೆ ಕಾಪಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಭಟ್ಕಳ ಗಲಭೆ ಸಂದರ್ಭದಲ್ಲಿ ಪತ್ರಕರ್ತರು ಶಾಂತಿ ಕಾಪಾಡಲು ಶ್ರಮಿಸಿದರು ಎಂದು ನೆನಪಿಸಿದರು.
ಪ್ರಯತ್ನ ಮಾಡ್ತಾ ಇದ್ದೇವೆ. ಅಲ್ಲದೆ ನಾವು ಪ್ರತಿ ವರ್ಷ ನಮ್ಮ ನಮ್ಮ ರಾಮ ಮೊಗೇರ್ ಸರ್ ಅಂತ ಸಾಧಕರನ್ನು ಸನ್ಮಾನಿಸಿ ಗೌರವಿಸ್ತಾ ಇದ್ದೇವೆ. ಈ ಭಟ್ಕಳ ತಾಲೂಕಿನ ಕಾರ್ಯನಿರತ ಪತ್ರಿಕಾ ಸಂಘದ ಒಂದು ವಿಶೇಷತೆ, ನಾವು ಅವರ ಮನೆಗೆ ಹೋಗಿ ಅವರ ಮಕ್ಕಳ ಜೊತೆ, ಅವರ ಫ್ಯಾಮಿಲಿಯ ಜೊತೆ ಅವರನ್ನು ಸನ್ಮಾನ ಮಾಡ್ತಾ ಇದ್ದೇವೆ ಪ್ರತಿ ವರ್ಷ ಪತ್ರಿಕಾ ದಿನಾಚರಣೆಯಂದು. ಈ ಸ ಈ ಈ ವರ್ಷ ನಾವು ನಮ್ಮ ಈ ಕಾಲೇಜಿನಲ್ಲಿ ನಿಮ್ಮ ವಿದ್ಯಾರ್ಥಿಗಳ ಮುಂದೆ ಈ ಮಹನೀಯರನ್ನು ಸನ್ಮಾನಿಸುವಂಥ ಅವಕಾಶ ನಮಗೆ ಸಿಕ್ಕಿದೆ. ಹಾಗಾಗಿ ನಾನು ಇವರನ್ನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಇವರಿಗೆ ನಾನು ಇವರಿಗೆ ಅಭಿನಂದಿಸ್ತಾ ಇದ್ದೇನೆ. ಇವರು ಮಾಡಿದಂಥ ಕೆಲಸ ಒಂದೆರಡು ನಿಮಿಷದಲ್ಲಿ ಮಾತಾಡುವಂಥ ಕೆಲಸ ಅಲ್ಲ, ಇವರು ಹೇಳುವಂಥದ್ದು ತುಂಬ ಇದೆ. ಒಂದೆರಡು ದಿನ ಆದರೂ ಕೂಡ ಇವರು ಸಾಧನೆ ಆಗಲ್ಲ. ಹಾಗೆ ಮೌಲಾನರವರು, ಅವರ ಬಗ್ಗೆ ನಾವು ತುಂಬ ಮಾತಾಡಿದ್ದೇವೆ. ನಮ್ಮ ಆ ಅಭಿನಂದನಾ ಸನ್ಮಾನ ಪತ್ರದಲ್ಲಿ ತುಂಬ ವಿವರಿಸಲಾಗಿದೆ ಅದರ ಬಗ್ಗೆ. ಅವರು ಮಾಡಿದಂಥ ಕೆಲಸ ಯಾರು ಕೂಡ ಮಾಡಲಿಕ್ಕೆ ಸಾಧ್ಯವಿಲ್ಲ. ತಮ್ಮ ಮನೆ ಇಲ್ಲದಿದ್ದರೂ ಕೂಡ ಬೇರೊಬ್ಬರಿಗೆ ಮನೆ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು. ಹಸಿವಿನಿಂದ ಬಳಲುತ್ತಿರುವವರಿಗೆ ಹಸಿವನ್ನು ಉಡುವಂಥ, ಮದುವೆ ಆಗದೆ ಇರುವಂಥ ಮಹಿಳೆಯರಿಗೆ ಮದುವೆ ಮಾಡಿಸುವಂಥ, ಯುವಕರಿಗೆ ನೌಕರಿಗಳನ್ನು, ಉದ್ಯೋಗಗಳನ್ನು ಒದಗಿಸುವಂಥ ಎಲ್ಲ ವ್ಯವಸ್ಥೆಗಳನ್ನು ಅವರು ಮಾಡ್ತಾ ಇದ್ದಾರೆ. ಅದರಲ್ಲಿ ಜಾತಿ ಮತ ಭೇದ ಯಾವುದೇ ಕೂಡ ಇಲ್ಲ. ಅಂತ ಒಂದು ಮಹಾನ್ ವ್ಯಕ್ತಿ ನಮ್ಮ ಜೊತೆಗೆ ಇದ್ದಾರೆ. ಅವರು ಕಂಡ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕಾಣ್ತಾರೆ. ನೀವು ಲುಂಗಿ ಆ ಟೋಪಿ ಜುಬ್ಬವನ್ನು ಕಂಡ್ರೆ ನೀವು ತಿಳ್ಕೊಳ್ಬೋದು, ಈ ವ್ಯಕ್ತಿ ಯಾರು, ಸಾಮಾನ್ಯ ವ್ಯಕ್ತಿ ಇದ್ದಾರೆ, ಇವರೇನು ಒಬ್ಬ ಏನು ಮುಲ್ಲಾ ಅಂತ ಹೇಳ್ತಾರಲ್ಲ, ಆ ಮುಲ್ಲಾ ಟೈಪಿನ ಮನುಷ್ಯ ಅಲ್ಲ. ಇವರ ಸೇವೆ ಅನ್ನುವಂಥದ್ದು ನಿಮಗೆ ತುಂಬ ಇಂಥ ಇಂಥ ವ್ಯಕ್ತಿಗಳನ್ನು ನಾವು ಈ ಭಟ್ಕಳಕ್ಕೆ ಪರಿಚಯ ಪರಿಚಯಿಸ್ತಿದ್ದೇವೆ.
ಸಮಾಜ ಸೇವೆ, ಪರಿಸರ ಹಕ್ಕುಗಳ ಹೋರಾಟ ಮತ್ತು ಪತ್ರಿಕಾ ವಿತರಣೆ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಮೌಲಾನಾ ಸೈಯದ್ ಜುಬೇರ್ ಎಸ್ಎಂ, ರಾಮಾ ಮೋಗೇರ್ ಮತ್ತು ಫ್ರಾನ್ಸಿಸ್ ಡಿಸೋಜಾ ಅವರನ್ನ ಸನ್ಮಾನಿಸಲಾಯಿತು. ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಗೈದ ಸುಜನ್ ಮನಮೋಹನ್ ನಾಯ್ಕ್ ಹಾಗೂ ರಾಷ್ಟ್ರ ಅಂತಾರಾಷ್ಟ್ರೀಯ ಕರಾಟೆ ಪಟು ಪ್ರವೀಣ್ ರಾಮಚಂದ್ರ ಕಿಣಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು.
ಜಿಲ್ಲಾ ಸಂಘದ ನಿಕಟಪೂರ್ವ ಅಧ್ಯಕ್ಷ ರಾಧಾಕೃಷ್ಣ ಭಟ್, ಕಾಲೇಜಿನ ಪ್ರಾಂಶುಪಾಲ ವೀರೇಂದ್ರ ಶಾನಬಾಗ್, ಉಪಾಧ್ಯಕ್ಷ ಮೋಹನ್ ನಾಯ್ಕ್, ಈಶ್ವರ್ ನಾಯ್ಕ್, ರಾಮಚಂದ್ರ ಕಿಣಿ ಮೊದಲಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಉದಯ್ ನಾಯ್ಕ್, Nudisiri news, Bhatkal.